ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಅಂಜುಮನ್ ಪ್ರೈಮರಿ ಶಾಲೆಯ ವಾಹನ ಅಪಘಾತ, ತಪ್ಪಿದ ಭಾರೀ ಅನಾಹುತ. ಭಟ್ಕಳ ತಾಲೂಕಿನ ಕ್ವಾಲಿಟಿ ಹೋಟೆಲಿನ ಮುಂಭಾಗದಲ್ಲಿ ಅಂಜುಮನ್ ಪ್ರೈಮರಿ ಶಾಲಾ ವಾಹನ ಹಾಗೂ ಲಾರಿಯ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಭಾರೀ ಅನಾಹುತ ಅದೃಷ್ಟವಶಾತ್ ತಪ್ಪಿ ಹೋಗಿದೆ. ಅಪಘಾತದಲ್ಲಿ ಶಾಲಾ ವಾಹನ ಚಾಲಕ ಹಾಗೂ ಮಹಿಳಾ ಕಂಡಕ್ಟರ್ ಗಾಯಗೊಂಡಿದ್ದಾರೆ. ಭಟ್ಕಳದ ಕಡೆಯಿಂದ ಮಂಗಳೂರಿನ ಕಡೆ ಹೋಗುತ್ತಿದ್ದ ಲಾರಿ ಹಾಗೂ ಎದುರಿನಿಂದ ಬಂದ ಶಾಲಾ ವಾಹನಗಳ ನಡುವೆ ಮುಖಾಮುಖಿ ಅಪಘಾತ ಸಂಭವಿಸಿದೆ. ಅಂಜುಮನ್ ಪ್ರೈಮರಿ ಉರ್ದು ಸ್ಕೂಲ್ಗೆ ಸೇರಿದ್ದ ಶಾಲಾ ವಾಹನ ಇದಾಗಿದ್ದು, ಅಪಘಾತದಲ್ಲಿ ಗಾಯಗೊಂಡಿರುವ ಶಾಲಾ ವಾಹನ ಚಾಲಕ ಹಾಗೂ ಮಹಿಳಾ ಕಂಡಕ್ಟರ್ ಅವರನ್ನು ತಕ್ಷಣ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ವಿದ್ಯಾರ್ಥಿಗಳನ್ನು ಮನೆಗೆ ಬಿಟ್ಟು ಬರುವ ವೇಳೆ ಈ ಘಟನೆ ನಡೆದಿರುವುದರಿಂದ ನಡೆಯಬೇಕಾಗಿದ್ದ ಭಾರೀ ಅನಾಹುತ ತಪ್ಪಿದೆ. ಸ್ಥಳಕ್ಕೆ ಭಟ್ಕಳ ನಗರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವೀಕ್ಷಕರೇ, ಈ ಶಾಲಾ ವಾಹನಗಳ ಆಟಾಟೋಪಗಳು ಭಟ್ಕಳ ತಾಲೂಕಿನಲ್ಲಿ ಹೆಚ್ಚುತ್ತಿದೆ. ಶಾಲಾ ವಾಹನಗಳ ಚಾಲಕರಂತೂ ಎರ್ರಬಿರ್ರಿ ವಾಹನ ಚಾಲನೆ ಮಾಡುವುದರ ಮೂಲಕ ಪಾದಚಾರಿಗಳು ಹಾಗೂ ಇತರ ವಾಹನ ಸವಾರರ ಜೀವಕ್ಕೆ ಕಂಟಕವನ್ನೇ ತಂದೊಡ್ಡುತ್ತಿದ್ದಾರೆ. ಈ ಬಗ್ಗೆ ಕೂಡಲೇ ಆರ್ ಟಿ ಒ ಹಾಗೂ ಭಟ್ಕಳ ಪೊಲೀಸ್ ಇಲಾಖೆಯವರು ಗಮನ ಹರಿಸಬೇಕಾದ ಅನಿವಾರ್ಯತೆ ಬಂದೊದಗಿದೆ. ಈ ಹಿಂದೆ ಮಿನಿ ವಿಧಾನಸೌಧದ ಪಕ್ಕದಲ್ಲಿ ಭಟ್ಕಳ ಪತ್ರಕರ್ತರಿರುವರು ದ್ವಿಚಕ್ರ ವಾಹನದ ಮೂಲಕ ಸಂಚರಿಸುತ್ತಿರುವ ಸಂದರ್ಭ ಶಾಲಾ ವಾಹನವೊಂದು ಚಾಲಕನ ಅಜಾಗರೂಕತೆಯ ಚಾಲಕತೆಯಿಂದ ಪತ್ರಕರ್ತರ ಇರುವರ ಮೇಲೆ ಎರಗಿ ಬಂದಿದ್ದು, ಸ್ವಲ್ಪದರಲ್ಲೇ ಪತ್ರಕರ್ತರು ಪ್ರಾಣಾಪಾಯದಿಂದ ಬಚಾವಾದ ಘಟನೆ ನಡೆದಿತ್ತು.
ರಾಜಿ ಆಗದೆ ಹೋದಂಥ ಪ್ರಕರಣವನ್ನು ವೀಕ್ಷಿಸಿ ತಾವು ಒಂದು ರಾಜಿ ಅಂದರೆ ರಾಜಿಗಾಗಿ ಅವರು ರಾಜಿ ಮಾಡಿಕೊಂಡು ತಮ್ಮ ಪ್ರಕರಣವನ್ನು ತಾವೇ ಬಗೆಹರಿಸಿಕೊಂಡು ಕೋರ್ಟ್ನಿಂದ ಡಿಸಿಷನ್ ಮಾಡಿಕೊಂಡು
ಕೊನೆಗೆ ಈ ಪ್ರಕರಣ ರಾಜಿ ಪಂಚಾಯಿತಿಯ ಮೂಲಕ ಬಗೆಹರಿದಿದ್ದು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು.
ಅವರು ತಮ್ಮ ರಾಜಿ ಮಾಡಿಕೊಂಡು ರಾಜಿ ಮಾಡಿಕೊಂಡು
ಒಟ್ಟಾರೆ ಈ ಶಾಲಾ ವಾಹನದ ಚಾಲಕರು ನಿಯಮ ಬಾಹಿರವಾಗಿ ವಾಹನವನ್ನು ಚಲಾಯಿಸುತ್ತಿದ್ದಾರೆ.
ಈ ಲೋಕ ಲೋಕ ಅದಾಲತ್ನಲ್ಲಿ ಎಂಟತ್ತು ಈ ಪ್ರಕರಣಗಳು ರಾಜಿ ಮಾಡಿಕೊಂಡ್ರೆ ಅಲ್ಲಿ ಯಾರು ಮೃತರೋ ಭಾವನೆ ಇರೋದಿಲ್ಲ, ಭಾವನೆ ಇರೋದಿಲ್ಲ.
ಉದಾಹರಣೆಗೆ ಸಮವಸ್ತ್ರಗಳನ್ನು ಧರಿಸುವುದಿಲ್ಲ, ಅಲ್ಲದೆ ವಾಹನಗಳಲ್ಲಿ ಸೀಟ್ ಬೆಲ್ಟ್ಗಳನ್ನು ಧರಿಸದೆ ವಾಹನವನ್ನು ಚಲಾಯಿಸುತ್ತಾರೆ. ಹೀಗೆ ಲಂಗು ಲಗಾಮಿಲ್ಲದೆ ಶಾಲಾ ವಾಹನಗಳು ಮಕ್ಕಳನ್ನು ಹೊತ್ತು ಸಂಚರಿಸುವ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿ ಮಕ್ಕಳ ಜೀವಕ್ಕೆ ಹಾನಿಯುಂಟಾದರೆ ಇದಕ್ಕೆ ಹೊಣೆಯಾರು ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಎದ್ದಿರುತ್ತದೆ.
ಅವರು ಒಂದು ಪ್ರಕರಣಗಳು ಕಾನೂನು ವಿಷಯದಲ್ಲಿ ನ್ಯಾಯ ಅವರು ಕಾನೂನು ಪ್ರಕರಣವನ್ನು ಮಾಡಿಕೊಂಡು
ಇಷ್ಟೆಲ್ಲ ಅನಾಹುತಗಳು ಸಂಭವಿಸುತ್ತಿದ್ದರೂ ಕೂಡ ಶಿಕ್ಷಣ ಇಲಾಖೆ ಹಾಗೂ ವಿದ್ಯಾಸಂಸ್ಥೆಗಳು ನಿದ್ದೆಯಲ್ಲಿದ್ದಂತೆ ವರ್ತಿಸುವುದಾದರೂ ಏಕೆ ಎನ್ನುವುದು ಸಾರ್ವಜನಿಕರ ಆಕ್ರೋಶದ ಪ್ರಶ್ನೆಯಾಗಿದೆ.
ಸೆಕೆಂಡರಲ್ಲಿ ನಾವು ಮೂರು ತಿಂಗಳಲ್ಲಿ ಕೋರ್ಟಿಗೆ ಕಟ್ಟಿದಂಥ ಎಲ್ಲ ಪೂರ್ತಿಯನ್ನು ನಾವು ರಿಕವರಿ ಮಾಡ್ಕೋತೀವಿ ಭಾಗಿದಾರರಿಗೆ. ಆಮೇಲೆ ಈ ಲೋಕ ಅದಾಲತ್ನಿಂದ ರಾಜಿ ಮಾಡಿಕೊಂಡಂಥ ಪ್ರಕರಣ ಪ್ರಕರಣದಲ್ಲಿ ಪ್ರಕರಣಗಳು ಕಾನೂನು ಒಂದಾಗಿ.
Karaavali Samachara news bureau.